ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ವಯಸ್ಸು ಸಣ್ಣದಾದರೂ ಸಾಧನೆ ದೊಡ್ಡದು. ಪ್ರಾಣಿಗಳ, ಪಕ್ಷಿಗಳ, ಹಾಗೆಯೇ ವಾಹನಗಳ ಮಿಮಿಕ್ರಿಯನ್ನ ಅವು ಮಾಡುವಂತಹ ಶಬ್ದವನ್ನ ಯಥಾವತ್ತಾಗಿ ಮಾಡುವಂತಹ ವಿಶೇಷವಾದಂತಹ ವಿಭಿನ್ನವಾದಂತಹ ಕಲಾವಿದರು. ತಾವೆಲ್ಲರೂ ನಮ್ಮ ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದರಾಗಿರುವಂತಹ ಪ್ರಾಣೇಶ್ ಆಗಿರ್ಬೋದು, ಹಾಗೆಯೇ ನರಸಿಂಹ ಜೋಶಿ ಆಗಿರ್ಬೋದು, ಹಾಗೆಯೇ ನಾಡು ಕಂಡಂತಹ ಮಿಮಿಕ್ರಿ ದಯಾನಂದ್ ಆಗಿರ್ಬೋದು, ಹೀಗೆ ಅನೇಕ ವಿಶೇಷವಾಗಿರುವಂತಹ ಹಾಸ್ಯ ಕಲಾವಿದರೊಂದಿಗೆ ಕಾರ್ಯಕ್ರಮಗಳನ್ನು ನೀಡಿರುವಂತಹ ಮಹಾಂತೇಶ್ ಹಡಪದವರ ಈಗ ಹಾಸ್ಯ ಚಟಾಕಿ ಈಗ ನಿಮ್ಮ ಮುಂದೆ. ಜೋರಾದಂತಹ ಚಪ್ಪಾಳೆ. ಧನ್ಯವಾದಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರಿಗೂ ಹಾಗೂ ಎಲ್ಲ ಅತಿಥಿಗಳಿಗೂ ಪದಾಧಿಕಾರಿಗಳಿಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈಗ ವೇದಿಕೆ ಮೇಲೆ ಪೂಜ್ಯರ ಒಂದು ಮಾತುಗಳು ಕೂಡ ಆಶೀರ್ವಚನ ಹಾಗೂ ಪೂಜ್ಯರ ಒಂದು ಹಿತನುಡಿಗಳು ಕೂಡ ಅದು. ಈಗ ನಾನು ಕೆಲವೊಂದಿಷ್ಟು ಪ್ರಾಣಿ ಪಕ್ಷಿ ವಾಹನಗಳ ಧ್ವನಿ ಅನುಕರಣೆಯನ್ನು ತಮ್ಮ ಮುಂದೆ ತರ್ತಾ ಇದ್ದೇನೆ. ಯಾಕಂದ್ರೆ ಎಲ್ಲ ಕಲಾವಿದರು ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಎಲ್ಲರೂ ಮನುಷ್ಯರ ಮೇಲೇನೆ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ಎಲ್ಲರೂ ಮನುಷ್ಯರ ಮೇಲೇನೆ ಕಾರ್ಯಕ್ರಮ ಮಾಡೋದು, ಮನುಷ್ಯರ ಜೀವನದಲ್ಲಿ ನಡೆಯುವಂಥ ಘಟನೆಗಳ ಕುರಿತೇನೆ ಹಾಸ್ಯ ಮಾಡೋದು, ಸಂಗೀತವನ್ನು ರಚಿಸೋದು ಮಾಡ್ತಾ ಇದ್ದಾರೆ. ನಾನು ಇನ್ನೊಂದು ವಿಶೇಷ ಏನಂದ್ರೆ, ಈ ಪ್ರಾಣಿ ಪಕ್ಷಿಗಳ ಮೇಲೆ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳಿ ನಾನೊಂದು ಆಯ್ಕೆಯನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯವರು ನಡೆಸುವಂಥ ಕರ್ನಾಟಕ ಸರ್ಕಾರದ ಈ ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ನಾನು ಮಿಮಿಕ್ರಿಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿದ್ದೀನಿ ಅಂತ ಹೇಳೋಕ್ಕೆ ಖುಷಿ ಆಗ್ತಾ ಇದೆ. ಹಾಗೂ ಹಲವಾರು TV ಮಾಧ್ಯಮಗಳಲ್ಲಿ ಹಾಗೂ ಮಲ್ಲು ಜಮಖಂಡಿಯವರ ವಿಡಿಯೋಗಳಲ್ಲಿ ತಾವೆಲ್ಲರೂ ವೀಕ್ಷಿಸಿರ್ಬೋದು ಅಂತ ಹೇಳ್ತಾ ನಾನು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ನೋಡ್ರಿ, ಜೀವನದೊಳಗ ಹೈಟ್ ಇದ್ರೂ ಪ್ರಾಬ್ಲಮ್, ಗಿಡ್ಡಿದ್ರೂ ಪ್ರಾಬ್ಲಮ್. ಜೀವನದೊಳಗ ಹೈಟ್ ಇದ್ರೂ ಪ್ರಾಬ್ಲಮ್, ಗಿಡ್ಡಿದ್ರೂ ಪ್ರಾಬ್ಲಮ್. ನೋಡ್ರಿ, ನಿಮಗ ಹೈಟ್ ಇದ್ದವ್ರಿಗೆ ಲಾಭ ಆಗೈತು ಅಥವಾ ನಷ್ಟ ಆಗೈತು ನನಗೆ ಗೊತ್ತಿಲ್ಲ. ಆದ್ರೆ ನಮಗೆ ಗಿಡ್ಡಿರೋದ್ರಿಂದ ಒಂದು ಲಾಭ ಆಗೈತಿ. ಅದು ಏನು ಲಾಭ ಆಗೈತಿಪ್ಪ ಅಂದ್ರೆ, ನಮ್ದು ಎಲ್ಲೇ ಹೋದ್ರೂ ಖರ್ಚು ಕಡಿಮೆ ಇರ್ತದ. ಎಲ್ಲೇ ಹೋದ್ರೂ ಖರ್ಚು ಕಡಿಮೆ ನಮ್ದು. ಅದು ಹೆಂಗಂದ್ರೆ ನೋಡ್ರಿ, ನೀವು ಬಟ್ಟೆ ಹೊಲಿಸ್ಬೇಕಾದ್ರೆ ಏನ್ ಮಾಡ್ತೀರಿ, 2-2 ಮೀಟರ್ ಪ್ಯಾಂಟ್ ಪೀಸ್ 2 ಪೀಸ್ ಕಟ್ ಮಾಡಿಸ್ಬಿಡ್ತೀರಿ. ನಾವೇನ್ ಹಂಗಿಲ್ಲ, 1.5 ಮೀಟರ್ದೊಳಗೆ ಪ್ಯಾಂಟು ಶರ್ಟು ರೆಡಿ ಮಾಡಿಸ್ಬಿಡ್ತೀವಿ ನಾವು. ಇನ್ನೊಂದು ಏನಪ್ಪ ನಮಗೆ ಲಾಭ ಅಂದ್ರೆ, ಬಸ್ಸಿನೊಳಗೆ ಹೋಗ್ಬೇಕಾದ್ರೆ ನಮ್ನ ಯಾರು ಟಿಕೆಟ್ ತಗೋ ಅಂತ ಕೇಳಂಗೇ ಇಲ್ಲ. ಕಂಡಕ್ಟರ್ ಬರ್ತಾರ ಆ ಕಡೆಯಿಂದ ಟಿಕೆಟ್ ಟಿಕೆಟ್ ಅಂತ ಹೇಳಿ. ನಾನು ಕಿಟಕಿ ಬಾಜು ಕುಂತಿರ್ತೀನಿ, ಇದು ಯಾವುದೋ ಕಾನ್ವೆಂಟ್ಗೆ ಹೋಗೋ ಹುಡುಗರ ಬಗ್ಗೆ ತಿಳ್ಕೊಂಡು ಮುಂದಕ್ಕೆ ಹೋಗ್ಬಿಡ್ತಾರೆ ಅವರು. ನಾವು ಟಿಕೆಟ್ ಎಲ್ಲ ಸುಮ್ಮನೆ ಮನೆಗೆ ಬಂದ್ಬಿಡ್ತೀವಿ. ಇನ್ನೊಂದು ನಮಗೆ ಲಾಭ ಬಸ್ಸಿನೊಳಗೆ ಏನಂದ್ರೆ, ಬಸ್ ರಶ್ ಇದ್ರೆ ನಮಗೆ ಸೀಟ್ ಸಿಗೋದಿಲ್ಲ ಅಂತ ತಿಳ್ಕೊಬೇಡ್ರಿ. ಯಾರಾದರೂ ತೊಡೆ ಮ್ಯಾಗ ಕರ್ಕೊಂಡ್ ಕುಂತ್ ಬಿಡ್ತಾರ.
ಅಯ್ಯಪ್ಪಿ ಒಬ್ಬ ಬಂದಿ, ಯಾರು ಬಂದಿಲ್ಲ, ಹಂಗೆಲ್ಲ ನಿಂತ್ಕೋಬಾರ್ದು ಅಂತ ಕರ್ಕೊಂಡು ಕುಂತ್ಬಿಡ್ತಾರೆ. ಹಿಂಗೆ ನಮ್ಮ ಮೇಲೆ ನಾವೇ ಹಾಸ್ಯವನ್ನು ಮಾಡ್ಕೊಳ್ಬೋದು. ಹಿಂಗ ಒಂದು ಘಟನೆ ಆಯ್ತು. ಮನೆಯೊಳಗ ಪರ್ಸ್ ಬಿಟ್ಟು ಬಂದ್ಬಿಟ್ಟಿದ್ದೆ ನಾನು. ಪರ್ಸ್ ಬಿಟ್ಟು ಬಂದಿದ್ದೆ. ಬಸ್, ಎಕ್ಸ್ಪ್ರೆಸ್ ಬಸ್ ಅದು ಅಲ್ಲಿ ಸ್ಟೇಜಲ್ಲಿ ಇರಲಿಲ್ಲ, ಸ್ಟಾಪ್ ಇರಲಿಲ್ಲ. ಬಾಜು ಒಬ್ರು ಅಕ್ಕೋರ್ ಕುಂತಿದ್ರು. ಅಕ್ಕೋರ್ನ ರಿಕ್ವೆಸ್ಟ್ ಮಾಡ್ಕೊಂಡೆ, ಅಕ್ಕೋರ ನೀವು ನಮಗೆ ತಾಯಿ ಇದ್ದಂಗ ಹೆಂಗಾದ್ರೂ ಮಾಡಿ ಕಂಡಕ್ಟರ್ ಕಡೆಯಿಂದ ಬಚಾವ್ ಮಾಡ್ರಿ ಅಂದನ. ಅವ್ರು ಅವಾಗ ಅಂದ್ರು, ಯಪ್ಪ ನನ್ನ ಮಗ ಇದ್ದಂಗ ಅಂತ ಬಾಜು ಕರ್ಕೊಂಡ್ ಕುಂತ್ಬಿಟ್ರು. ಇನ್ನು ಮಗು ಅಂತೇಳಿ ನಾನು ಬಿಂಬಿಸ್ಬೇಕಾಗಿತ್ತು. ಅವಾಗ ನಾ ಏನು ಕಂಡಕ್ಟರ್ ಹತ್ರ ಬರ್ತಿದ್ದಂಗ ನಾ ಏನು ಮಾಡಿದಂದ್ರೆ, ಈ ರೀತಿಯಾಗಿ ಶುರು ಮಾಡಿದೆ. ಕಂಡಕ್ಟರ್ ಅಂದ್ರೆ ಅವರು ಎಷ್ಟು ಅಳ್ತೈತೆ ಕೂಸದು, ಅದಕ್ಕೆ ಏನಾರು ಹಾಲಿಗೆಲ್ಲ ಕೊಡ್ಸೋದಕ್ಕ, ಬಿಸಿ ಯಾರು ತಿನ್ನಿಸೋದಕ್ಕೆ ಬಂದ್ ಮಾಡಿದ್ರ ಬಾಯಿ ಅಂದ್ರು ಅವ್ರು. ನಿನ್ನ ಹತ್ರ ರೊಕ್ಕ ಇರಲ್ಲ, ನನ್ನ ಹತ್ರ ಅಂತ ನಮ್ಗ 100 ರೂಪಾಯಿ ಕೊಟ್ಟು ಹೋಗ್ಬಿಟ್ರು ಅವರು. ಅದು ಬಸ್ ಚಾರ್ಜ್ 110 ರೂಪಾಯಿ ಇತ್ರಿ. ಹಿಂಗೆ ನಮ್ಮ ಮೇಲೆ ನಾವೇ ಹಾಸ್ಯವನ್ನು ಮಾಡ್ಕೊಳ್ಬೋದು. ಈಗ ನೇರವಾಗಿ ಮಿಮಿಕ್ರಿ ಕಡೆ ಬರ್ತಾ ಇದ್ದೀರಿ. ಬೆಳಗ್ಗೆ ಎದ್ದ ತಕ್ಷಣ ಏನ್ ಕೂಗ್ತದಂದ್ರೆ ಹುಂಜ ಕೂಗ್ತದ, ಕೋಳಿ ಕೂಗೋದಿಲ್ಲ. ಹುಂಜ ಕೂಗ್ತದ. ಹುಂಜ ಯಾರಂದ್ರೆ ಬೇರೆ ಯಾರು ಅಲ್ಲ, ಕೋಳಿ ಗಂಡ. ಅವು ಮದುವೆ ಆಗಿರ್ತಾವ. ನಾವು ಮನುಷ್ಯರು ವೇದಿಕೆ ಮೇಲೆ ಬಂದು ಹೂವಿನ ಹಾರ ಹಾಕೊಂಡು ಪೂಜ್ಯರಿಂದ ಆಶೀರ್ವಾದ ಪಡ್ಕೊಂಡು ಅಕ್ಷತೆ ಹಾಕೊಂಡು ಮದುವೆ ಆಗ್ತೀವಿ. ಆದ್ರೆ ಹುಂಜ ಕೋಳಿ ಹಂಗಲ್ಲ. ಎರಡು ಹುಂಜ ಕೋಳಿ ಏನ್ ಮಾಡ್ತಾವ ಅಂದ್ರೆ ತಿಪ್ಪಿ ಕಡೆ ಓಡೋಗ್ತಾವು, ತಿಪ್ಪಿ ಕೆಬರ್ತಾವು, ತಿಪ್ಪಿ ಕಸ ಮೇಮಲ್ಕೊಂಡು ಮದುವೆ ಆಗ್ತಿರ್ತಾವು. ಈಗ ಸೂರ್ಯೋದಯವಾಗುತ್ತಿದ್ದಂತೆ ಹುಂಜ ಯಾವ ರೀತಿ ಆಗಿನ ಕಾಲದಲ್ಲಿ ಆ ಅಜ್ಜ ಅಮ್ಮನವರನ್ನ ಎಬಸ್ತಿತ್ತು ಹುಂಜ. ಈಗ ಮೊಬೈಲ್ ಎಬಸ್ತಾವ, ಹುಂಜ ಹೆಂಗ ಆ ರೀತಿ ಆ ಕಾಲದೊಳಗೆ ಎಬಸ್ತಿದ್ವು. ಇನ್ನು ಹುಂಜ ಕೂಗ್ಬೇಕಾದ್ರೆ ಆ ಹುಂಜನವರ ಮಿಸಸ್ ಕೋಳಿ, ಹುಂಜನವರ ಧರ್ಮ ಪತ್ನಿ ಶುರು ಮಾಡಿತು. ಈ ಕೋಳಿ ಧ್ವನಿ ಮಾಡ್ಬೇಕಾದ್ರೆ ಇವರ ಪುತ್ರ ಪುತ್ರಿಯರು, ಹುಂಜನವರ ಪುತ್ರ ಪುತ್ರಿಯರು ಶುರು ಮಾಡ್ತಾವ. ಅಂದ್ರೆ ಕೋಳಿ ಮರಿಗಳು, ಯಾಕಂದ್ರೆ ಅವು ವೇದಿಕೆ ಹತ್ತಿ ಬಿಟ್ಟವ, ಅದಕ್ಕೆ ಗೌರವ ಕೊಡ್ಬೇಕಾಗ್ಯದ. ಈ ಕೋಳಿ ಮರಿಗಳು ಕೂಡ ಯಾವ ರೀತಿ ತಮ್ಮ ಧ್ವನಿಯನ್ನ ತೆಗಿತಾವಂದ್ರೆ, ಇನ್ನು ಕೋಳಿ ಮರಿಗಳು ಧ್ವನಿ ಮಾಡ್ಬೇಕಾದ್ರೆ ಇನ್ನು ವಿಶೇಷವಾಗಿ ಹುಂಜ ಕೋಳಿಯನ್ನ ಕರಿತದ. ಅವುಗಳ ಜೀವನ ಯಾವ ರೀತಿ ನಡೀತದೆ ಅಂದ್ರೆ ನಮ್ಮ ಥರ ಅವು ಸಹಜವಾಗಿ ಬದುಕ್ತಿರ್ತವೆ. ಅವು ಪ್ರಕೃತಿಯೊಂದಿಗೆ ಬದುಕಿದ್ರೆ ನಾವು ವಿಶೇಷ ಜೀವನವನ್ನ ಸಾಗಿಸ್ತಿರ್ತೀವಿ ಮನುಷ್ಯರು. ಈ ಹುಂಜ ತಿಪ್ಪೆಯನ್ನ ಕದರಿ ಆ ಬಾಯಲ್ಲಿ ಕಾಲ ತಗೊಂಡು ಕೋಳಿಯನ್ನ ಕರೀತದೆ. ನೋಡ್ರಿ, ಯಾವುದೇ ಗಂಡು ಪಕ್ಷಿ ಆಗಲಿ ಹೆಣ್ಣು ಪಕ್ಷಿ ಬಿಟ್ಟು ತಿನ್ನೋದಿಲ್ಲ. ಅದಕ್ಕೆ ಅವತ್ರಲ್ಲಿ ಜಾಸ್ತಿ ಪುಚ್ಚ ಕಂಡು ಬರೋದು. ಆ ತಿಪ್ಪೆಯನ್ನ ಕೆದರಿ ಬಾಯಲ್ಲಿ ಕಾಲ ತಗೊಂಡ ಕೋಳಿಯನ್ನ ಯಾವ ರೀತಿ ಕರಿತದ ಹುಂಜ ಅಂದ್ರೆ, ಒಬ್ಬಳೆ ಬಾ ಒಬ್ಬಳೆ ಬಾ ಒಬ್ಬಳೆ ಬಾ, ಯಾರು ಇಲ್ಲ, ಒಬ್ಬಳೆ ಬಾ ಒಬ್ಬಳೆ. ಯಾಕಂದ್ರೆ ಹುಂಜಿಗೆ ನೂರಾರು ಹೆಂಡತಿ ಇರ್ತಾರ. ಯಾಕಂದ್ರೆ ಮತ್ತೊಂದು ಕೋಳಿಗೆ ತಿಳಿಯದ ಹಾಗೆ ಆ ರೀತಿ ಕರಿಬೇಕಾಗಿರ್ತದ ಹುಂಜ. ಇನ್ನು ಕೋಳಿಗಳ ಜೀವನ ಈ ರೀತಿ ನಡಿಬೇಕಾದ್ರೆ ಇನ್ನೊಂದು ವಿಶೇಷವಾಗಿ ಈ ಮಕ್ಕಳು ಅಳ್ತಾವು. ಯಾವ ಸಂದರ್ಭದಲ್ಲಿ ಅಂದ್ರೆ, ಕೆಲವ್ರು ನೀವೇನ್ ಮಾಡ್ತೀರಿ, ಮಕ್ಕಳನ್ನ ಮೊಮ್ಮಕ್ಕಳ ಜಾತ್ರೆ ಕರ್ಕೊಂಡು ಹೋಗ್ತೀರಿ, ಅವ್ರು ನಿಮ್ಮನ್ನ ಕಾಡ್ತಿರ್ತಾರೆ. ಏನಂತೇಳಿ ಗಾಡಿ ಬೇಕು, ಅದು ಬೇಕು, ಇದು ಬೇಕು ಅಂತ ಕಾಡ್ತಾವ್. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಎಂತ ಗಾಡಿ ಕೊಡಿಸಿದ್ರು ಮನೆಗೆ ಬರೋದ್ರಾಗ ಮುರಿದು ಹೋಗೋದು ಬಿಡ್ತಾನ ಅವನ. ಆಮೇಲೆ ಅಂತಂದ್ರೆ ಒಂದು ಗಾಡಿ ಕೊಡಿಸಿದ್ರೆ ಆಯ್ತಂತ ಕೆಲವ್ರು ಪ್ಲಾನ್ ಮಾಡಿರ್ತಾರೆ. ಇವು ಆಟಿಕೆ ಸಾಮಾನು ಅಂಗಡಿ ನೋಡಿದ ತಕ್ಷಣ ಮೊದಲನೇದಾಗಿ ಗಾಡಿ ತಗೋಬೇಕಂತ ಇವನು ಯಾವ ರೀತಿ ಜಾತ್ರೆಯಲ್ಲಿ ಕಾಡ್ತಾನೆ ಅವ್ರ ತಾಯಿನ, ಅವ್ರು ಯಾವ ರೀತಿ ಸಮಾಧಾನ ಮಾಡ್ತಾರ, ಈ ಜಾತ್ರೆಯ ಸಂದರ್ಭವನ್ನು ತಮ್ಮ ತರ್ತಾ ಇದ್ದೇನೆ ಸುಮ್ಮನೆ ಹಾಸ್ಯಕ್ಕಾಗಿ ಮಾತ್ರ. ಜಾತ್ರೆಯಲ್ಲಿ ಆಟಿಕೆ ಸಾಮಾನು ನೋಡ್ತಾನ ಮಗು, ಅವ್ರ ಮಮ್ಮಿಗೆ ಹೇಳ್ತಾನೆ,
ಮಮ್ಮಿ ಗಾಡಿ ಗಾಡಿ ಬೇಕಾ? ಮಮ್ಮಿ ನನಗೆ ಗಾಡಿ ನನಗೆ ದೊಡ್ಡ ಗಾಡಿ.
ಹಿಂಗಂದ ತಕ್ಷಣ ಅವಾಗ ಇವ್ರು ನೋಡ್ಬೇಕು, ಭಯಂಕರ ಸಿಟ್ಟು ಬಂದ್ಬಿಟ್ಟಿರ್ತದ. ಹಿಂಗಂದ ತಕ್ಷಣ ಯಾವ ಶುರು ಆತ್ವ ಇದ್ರ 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 ಶುರು ಮಾಡಿ ಕೊಡ್ಸುದ್ರ ಸಮಾಧಾನ ಜೀವಿ ಕಾಟ ಜನ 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 ಎಷ್ಟೆಲ್ಲ ಕಾಡ್ತದ. ಬೆಳಗ್ಗೆ ಶುರು ಮಾಡುತ್ತೇವ ಇದ್ರ ಕುಂತ್ರ ಕುಂದ್ರ ಇದು ಕೊಡ ಹಿಂಗ ಬೇಯ್ತಿರ್ತಾರ. ಎಲ್ಲ ಕರ್ಕೊಂಡು ತಿರ್ಗಾಡ್ತಾರ, ಏನ ಕಿವಿ ಹಿಡ್ದು ಎಳ್ಕೊಂಡು ಹೋಗ್ತಿರ್ತಾರ, ರಟ್ಟಿ ಹಿಡ್ದು ಎಳ್ದು ಕುಕ್ಕುರಿಸ್ತಿರ್ತಾರ, ಎಲ್ಲಿ ಹೋತ್ ನೋಡ ಇದ್ರ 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 ಅಂತಿರ್ತಾರ. ಇವ್ರ ಅಪ್ಪಗೆ ಕರ್ಕೊಂಡು ಹೋಗತ್ ಹೇಳಿ ಅವಂಗ ಹೋಗ್ಲಿಲ್ಲ, ಮತ್ತೆ ನನ್ನ ಜೊತೆನ ಕಳಿಸ್ತಾನೆ ಇದ್ರ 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 ಹಿಂಗ ಬೈತಿರ್ತಾರ.
ಹಿಂಗೆ ಎಲ್ಲ ಕರ್ಕೊಂಡು ತಿರುಗಾಡ್ತಾರೆ. ಕೊನೆಯದಾಗಿ ಸಿಟ್ಟಿಗೆ ಎದ್ದು ಬಿಡ್ತಾನ ನಾವು.
ಬರ ಎಲ್ಲ ನೀನ ತಗೊಳಕತ್ತಿಲ್ಲ, ನನಗೇನು ಕೊಡ್ಸವಲ್ಲ, ನನಗ ಗಾಡಿ ಬೇಕ, ನನಗೆಲ್ಲ ಗೊತ್ತದ.
ಮನ್ಯಾಗ ಪಪ್ಪ ರೊಕ್ಕ ಕೊಟ್ಟನ್ ಗಾಡಿ ಕೊಡ್ಸಂತ, ಬರೀ ಎಲ್ಲ ನೀನ ತಗೊಳಕತ್ತಿಲ್ಲ. ವೆನಿಟಿ ಬ್ಯಾಗ್ ತಗೊಳ್ಳೋದು, ಆಮೇಲೆ ಸರ ತಗೊಳ್ಳೋದು, ಬಳಿ ತಗೊಳ್ಳೋದು, ಬರೀ ಎಲ್ಲ ನೀನ ತಗೋತಾ ಇದ್ದೀ,
ನನಗೇನೋ ಕೊಡ್ಸವಲ್ಲ, ನನಗ ಗಾಡಿ ಬೇಕ.
ಆ ಖುಷಿಯಾದ್ರೆ ಜೋರಾದ ಚಪ್ಪಾಳೆಗಳು. ಇನ್ನು ಮಗು ಈ ರೀತಿ ಹೇಳ್ಬೇಕಾದ್ರೆ ಇನ್ನು ಗ್ರಾಮೀಣ ಮಟ್ಟದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ರೈತರು ಹೈನುಗಾರಿಕೆಯನ್ನು ಮಾಡ್ತಿರ್ತಾರೆ. ಅವಾಗ ಎಮ್ಮೆ ಕರು ಬಿಡ್ತಾರೆ, ಎಳೆದು ಕಟ್ಟಿ ಬಿಡ್ತಾರೆ. ಜಾಸ್ತಿ ಹಾಲು ಬಿಡೋದಿಲ್ಲ ಎಮ್ಮೆ ಕರಿಗೆ, ಯಾಕಂದ್ರೆ ಎಲ್ಲ ಹಾಲನ್ನ ಶೇಖರಣೆ ಮಾಡಿ ಡೈರಿ ಕಳಿಸ್ತಿರ್ತಾರೆ. ಅವಾಗ ಇನ್ನಷ್ಟು ನನಗೆ ಹಾಲು ಬೇಕು ಅಂತೇಳಿ ಸಾಕಿದ ಮಾಲೀಕನ ಮತ್ತು ತಮ್ಮ ತಾಯಿನ ಯಾವ ರೀತಿ ಎಮ್ಮೆ ಕರು ಕೇಳ್ತದಂದ್ರೆ ಎಮ್ಮೆ ಕರು ಧ್ವನಿ ತಮ್ಮ ಮುಂದೆ.
ನಮ್ಮ ಮಮ್ಮಿ ಹಾಲು ನಾ ಕುಡಿತೀನಿ ಬಿಡ್ರಿ. ಮಮ್ಮಿ ನೀ ಆದ್ರೂ ಹೇಳ ಅವರಿಗೆ.
ಇನ್ನು ಎಮ್ಮೆ ಕರು ಧ್ವನಿ ಮಾಡ್ಬೇಕಾದ್ರೆ ವಿಶೇಷವಾಗಿ ನಾಯಿಗಳ ಜಗಳ. ಈ ನಾಯಿಗಳು ನೋಡ್ಬೇಕು ನೀವು, ನಾವು ಮನೆ ಕಾಯ್ತದಂತ ನಾಯಿ ಮರಿ ತಂದು ಸಾಕ್ಬಿಡ್ತೀವಿ. ಕೆಲವು ನಾಯಿ ಮರಿಗಳು ಮನೆಯನ್ನ ಕಾಯೋದಿಲ್ಲ. ಕೆಲವು ದೊಡ್ಡ ಆದ್ಮೇಲೆ ಏನ್ ಮಾಡ್ತಾವ ನಾಯಿಗಳು, ಮಧ್ಯರಾತ್ರಿ ಅಂದ್ರೆ ಊರ್ ಹೊರಗಡೆ ರೋಡ್ ಕಾಯ್ತಿರ್ತವೆ. ಅವು ನಾಯಿಗಳು ಕಳ್ಳರನ್ನ ಕಾಯೋದಿಲ್ಲ. ಕೆಲವು ಬಿಚ್ಚಿಬಿಟ್ರೆ ಏನ್ ಮಾಡ್ತಾವು ಅವು ಕಳ್ಳರನ್ನ ಕಾಯೋದು, ನಾಯಿಗಳು ನಾಯಿಗಳನ್ನೇ ಕಾಯ್ತಿರ್ತಾವು. ಅವು ಏನ್ ಮಾಡ್ತಾವ ನಾಯಿಗಳು ಅಂದ್ರೆ ಚೌಕಟ್ಟು ಹಾಕೊಂಡಿರ್ತಾವು. ಈ ಏರಿಯಾದಲ್ಲಿ ಯಾವುದೇ ಮತ್ತೊಂದು ಏರಿಯಾದ ನಾಯಿ ಬರೋ ಹಂಗಿಲ್ಲ, ಬಂದ್ರೆ ನಮ್ಮನ್ನ ನೋಡಿ ಬಾಲ ಕೆಳಗಡೆ ಮಾಡ್ಕೊಂಡು ಹೋಗ್ಬೇಕು, ನಮ್ಮನ್ನ ನೋಡಿ. ಈ ರೀತಿ ಬಾಲ ಮೇಲ್ಗಡೆ ಸ್ಟೇಟ್ ಮಾಡ್ಕೊಂಡು ಹೋಗೋ ಹಂಗಿಲ್ಲ. ಒಂದು ನಾಯಿ ಎತ್ತು, ನಾಯಿಗಳು ಜಗಳ ಇರ್ತಾವ, ಏ ಯಾ ನಾಯಿ ಏನು ಮಾಡ್ತದ ಅಂತ ಹೇಳಿ ಬಾಲ ಸ್ಟೇಟ್ ಮಾಡ್ಕೊಂಡು ತಿರ್ಗಾಡ್ಕೊಂಡು ಹೋಗ್ಬಿಟ್ಟಿತ್ತು. ಎಲ್ಲ ಓಣೆಯಲ್ಲಿ ನಾಯಿಗಳು ಏರಿಯಾದ ನಾಯಿಗಳೆಲ್ಲ ಸೇರ್ಕೊಂಡು ಅಟ್ಟಾಡ್ಸ್ಕೊಂಡು ಕಡ್ದು ಬಿಟ್ಟು. ಅವಾಗ ಆ ನಾಯಿ ಹೇಳಿತ್ತು, ನಮ್ಮ ಮನೆ ಹತ್ರ ಬಾ ನೀನು ನೋಡ್ಕೋತನ ಅಂತ ಹೇಳಿ ಹೋಗಿತ್ತು. ಅವಾಗ ಅವ್ರ ಮನೆ ಹತ್ರ ಹೋದಾಗ ಈ ನಾಯಿ ಶುರು ಮಾಡ್ತದ, ಆ ನಾಯಿ ಇವ್ರ ಮನೆ ಹತ್ರ ಬರ್ತಿತ್ತಲ್ಲ, ಅವಾಗ ಈ ಕಡಿಸ್ಕೊಂಡಿರೋ ನಾಯಿ ಶುರು ಮಾಡ್ತದೆ ಎದುರಿಗೆ ಬರೋ ನಾಯಿಗೆ,
ನಮ್ಮ ಮನೆ ಹತ್ರ ಯಾಕೆ ಬರ್ತಾ ಇದ್ದೆ? ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಈ ರೀತಿ ನಾಯಿಗಳು ಬೈದಾಡ್ಬೇಕಾದ್ರೆ ಈ ನಾಯಿ ಮರಿ ಇರ್ತಾವ, ಸುಮ್ಮನೆ ಇರೋದಿಲ್ಲ. ದೂರಿಂದ ಮರಳ ಗುಡ್ಡದ ಮೇಲೆ ಮಲ್ಕೊಂಡಿರ್ತದ. ನಾಯಿಗಳು ಇನ್ನೂ ಬೈದಾಡಕತ್ತಾವ, ಹರಿದಾಡಕತ್ತಿಲ್ಲ. ಜಗಳ ಹಚ್ಚಿ ಮಜಾ ತಗೊಳ್ಳೋಣ ಅಂತೇಳಿ ನಾಯಿ ಮರಿ ಬರ್ತದ ಆ ಕಡೆಯಿಂದ. ಓಡಿ ಹೊಂಟನವನ್ನ ಬಿಡಬೇಡು, ಓಡಾಡಿಸಿ ಕಡ್ದು ಕಳಿಸ್ಬಿಡು ಅಂತ ಹೇಳ್ತಿರ್ತಾವ. ಯಾಕಂದ್ರೆ ನಾಯಿಗಳಿಗೆ ಜಗಳ ಹಚ್ಚಿ ಮಜಾ ತಗೋತಿರ್ತಾವ ಈ ನಾಯಿ ಮರಿಗಳು. ಇನ್ನು ನಾಯಿಗಳ ಜಗಳ ಈ ರೀತಿ ಇರಬೇಕಾದ್ರೆ ಇನ್ನು ಬೆಕ್ಕುಗಳ ಜಗಳ ಇರ್ತದ್ರಿ. ನಮ್ಮ ಮನೆಯೊಳಗೆ ಏನ್ ಮಾಡ್ತೀವಿ, ಬೆಕ್ಕಿನ ಮರಿ ತಂದು ಸಾಕಿರ್ತೀವಿ. ದೊಡ್ಡ ಆದ್ಮೇಲೆ ಅವೇನ್ ಮಾಡ್ತಾವಂದ್ರೆ ಪಕ್ಕದ ಮನೆ ಅಲ್ಲೊಂದ್ ಸ್ವಲ್ಪ ಏನಾದ್ರು ಮೊಸರು ಜಾಸ್ತಿ ಇದ್ರೆ ಅಲ್ಲಿ ತಿನ್ನಕ್ ಹೋಗಿರ್ತಾವ. ಒಂದಿನ ಏನಾಗಿತ್ತಂದ್ರೆ ಹಾಲು ಕುಡಿಯೋದಕ್ಕೆ ಹೋಗಿ ಹಾಲಿನ ಬೋಗಣಿ ಚೆಲ್ಲಿ ಬಂದ್ಬಿಟ್ಟಿತ್ತು. ಆ ಮನೆಯವ್ರು ಏನ್ ಮಾಡಿದ್ರು, ಇದೇ ಬೆಕ್ಕಿರ್ಬೇಕಂತ ತಿಳ್ಕೊಂಡು ಬಾಗಿಲು ಹಾಕಿ ತಳಿಸಿಬಿಟ್ಟಿದ್ರು. ಆ ಹಾಲು ಚೆಲ್ಲಿರೋ ಬೆಕ್ಕು ಬೇರೆ, ಬಾಗಿಲು ಹಾಕಿ ಬಡಿಸ್ಕೊಂಡ್ರು ಬೆಕ್ಕು ಬೇರೆ. ಇನ್ನೇನ್ ಮಾಡೋದು ಅಂತ ಹೇಳಿ ಮಧ್ಯರಾತ್ರಿ ಒಳಗೆ ಎರಡು ಬೆಕ್ಕುಗಳು ಮನೆ ಮಾಳಿಗೆ ಮೇಲೆ ಭೇಟಿ ಆಗ್ತವೆ. ಜಗಳವನ್ನ ಯಾವ ರೀತಿ ಶುರು ಮಾಡ್ತವೆ ಬೆಕ್ಕುಗಳ ಜಗಳ. ಎದುರುಗಡೆ ನಿಂತ್ಕೊಂಡು ಇದೇನು ಬಡಿಸ್ಕೊಂಡಿರ್ತದಲ್ಲ ಬೆಕ್ಕು, ಇದು ಕೇಳಿತು.
ಆ ಮನೆಗೆ ಬಂದವನೇನೆ ಏನು?
ಅವಾಗ ಇನ್ನೊಂದು ಬೆಕ್ಕು ಹೇಳ್ತದ, ಇದೊಂದು ಬಾಲ್ ಇರ್ತದ ನೋಡ್ಬೇಕ್ರಿ ನಾವು. ಆ ಬಾಲಿನ ಮುಖಾಂತರ ನಾವೇನು ಈ ರೀತಿ ಕೈ ಮಾಡ್ತೀವಲ್ಲ, ಆ ರೀತಿ ಬಾಲ ಮುಖಾಂತರ ಮಾತಾಡಿಸ್ತಾವೆ, ಕಿವಿ ಸೊನ್ನೆ ಮಾಡ್ತಿರ್ತಾವು. ಬಾಲಿ ಮುಖಾಂತರ ಯಾವ ರೀತಿ
ನೀ ಅಂತ ತಿಳ್ಕೊಂಡು ನನ್ನ ಬಡದಾರ, ಬಡದ್ರ ಬಡಸ್ಕೋ. ಈ ರೀತಿ ಅಂದ್ರೆ ನಾ ಸುಮ್ಮನೆ ಬಿಡೋದಲ್ಲ.
ಈ ರೀತಿಯಾಗಿ ಆ ಬೆಕ್ಕುಗಳು ಜಗಳ ಮಾಡ್ಬೇಕಾದ್ರೆ ನಾವು ರಿಮೋಟ್ ಪ್ಲಸ್ ಮಾಡಿದಾಗ ಕಾರ್ ಲಾಕರ್ ಯಾವ ರೀತಿ ಸೌಂಡ್ ಮಾಡ್ತದ, ಕಾರ್ ಲಾಕರ್ ಧ್ವನಿ. ಇನ್ನು ಕಾರ್ ಸ್ಟಾರ್ಟ್ ಮಾಡಿ ರಿವರ್ಸ್ ಗೇರ್ ಹಾಕ್ತೀವಿ, ಅವಾಗ ರಿವರ್ಸ್ ಹಾರ್ನ್ ಕೂಡ ಯಾವ ರೀತಿ ಸೌಂಡ್ ಬರ್ತಂದ್ರೆ, ಇನ್ನೊಂದು ಬೆಂಕಿ ಹತ್ತಿದಾಗ ಅಗ್ನಿಶಾಮಕ ವಾಹನ ಬರ್ತದ. ನಾವು ಫೋನ್ ಮಾಡಿದ ತಕ್ಷಣ ನಮ್ಮ ರಕ್ಷಣೆಗಾಗಿ ಬರ್ತಾರ. ಆ ವಾಹನದ ಒಂದು ಸೈರನ್ ಶಬ್ದ ಯಾವ ರೀತಿ ಇರ್ತದೆ ತಮ್ಮ ಮುಂದೆ.
ಇನ್ನೊಂದು ಮತ್ತೊಂದು ವಾಹನ 108 ಆಂಬುಲೆನ್ಸ್ ವಾಹನ. ಯಾಕಂದರೆ ಒಂದು ಬೆಂಕಿ ಆರಿಸೋದಕ್ಕೊಂದು ಬಂದಿತ್ತು, ಇನ್ನು ಬೆಂಕಿಯಲ್ಲಿ ಸುಟ್ಕೊಂಡಿರ್ತಕ್ಕಂಥ ಪೇಷಂಟ್ಗಳ ದವಾಖಾನೆ ತೊಗೊಂಡು ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ 108 ಆಂಬುಲೆನ್ಸ್ ವಾಹನ ಕೂಡ ನಮ್ಮ ರಕ್ಷಣೆಗಾಗಿ ಯಾವ ರೀತಿ ಬರ್ತದಂದ್ರೆ, ಇನ್ನು ಮತ್ತೊಂದು ವಾಹನ ಯಾವುದಂದ್ರೆ ಪೊಲೀಸ್ ವಾಹನ. ಯಾಕಂದ್ರೆ ಒಂದು ಬೆಂಕಿ ಆರಿಸೋದಕ್ಕೊಂದು ಬಂದಿತ್ತು, ಒಂದು ಪೇಷಂಟ್ ಒಯ್ಯಾಕೆ ಬಂದಿತ್ತು, ಇನ್ನೊಂದು ಬೆಂಕಿ ಹಚ್ಚಿದವನು ಯಾವನು ಅವನ್ನ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ ಆ ಪೊಲೀಸ್ ವಾಹನದ ಒಂದು ಸೈರನ್ ಶಬ್ದ ಯಾವ ರೀತಿ ಇರ್ತದೆ? ಇನ್ನೊಂದು ಹೇಳ್ಬೇಕಂದ್ರೆ ಆಟೋ ರಿಕ್ಷಾ. ನಾವೆಲ್ಲಾದ್ರೂ ಹೋಗ್ಬೇಕಾದ್ರೆ ಆಟೋ ತಗೊಂಡು ಹೋಗ್ತಿರ್ತೀವಿ. ಕೆಲವೊಂದು ಆಟೋ ಧ್ವನಿ ಯಾವ ರೀತಿ ಇರ್ತದ, ಪ್ರಯತ್ನ ನಿಮ್ಮ ಮುಂದೆ. ಆಟೋ ಧ್ವನಿ ಯಾವ ರೀತಿ ಇರ್ತದೆ, ನಾವು ಕುಂತ ತಕ್ಷಣ ಆಟೋ ಚಾಲಕ ಆಟೋವನ್ನು ಸ್ಟಾರ್ಟ್ ಮಾಡಿ ನಮಗೆ ಬಿಡಬೇಕಾರ್ತಕ್ಕಂಥ ಸ್ಥಳದಲ್ಲಿ ಬಿಡ್ತಾರೆ. ಆಟೋ ಧ್ವನಿ ಯಾವ ರೀತಿ ಇರ್ತದೆ ತಮ್ಮ ಮುಂದೆ. ಆಟೋ ಆ ಒಂದು ಸ್ಥಳಕ್ಕೆ ಬಿಡೋದಕ್ಕೆ ಹೋಯ್ತು. ಇನ್ನೊಂದು, ಇನ್ನು ಕಪ್ಪೆಗಳು ಒಟ್ಟುಗೂಡ್ತವೆ. ಈ ಮಳೆ ಹತ್ತಿದಾಗ ಎಲ್ಲ ಅಲ್ಲಿ ಇಲ್ಲಿ ಇರ್ತಕ್ಕಂಥ ಕಪ್ಪೆಗಳು ಒಂದು ಕೆರೆ ದಡದಲ್ಲಿ ಮೀಟಿಂಗ್ ಮಾಡ್ತವೆ. ಏನು ಮೀಟಿಂಗ್ ಮಾಡ್ತಾವಂದ್ರೆ, ನಿಮ್ಮ ಕಡೆ ಮಳೆ ಹೆಂಗೆ ನಮ್ಮ ಕಡೆ ಮಳೆ ಹೆಂಗೆ ಚರ್ಚೆ ಮಾಡ್ತಾವೆ ಕಪ್ಪೆಗಳು. ಯಾವ ರೀತಿ ಕಪ್ಪೆಗಳು ಚರ್ಚೆ ಮಾಡ್ತಾವಂದ್ರೆ, ಎಲ್ರಿಗೂ ಧನ್ಯವಾದಗಳು. ಮತ್ತಷ್ಟು ಮಿಮಿಕ್ರಿಗಳನ್ನ ಮತ್ತು ಪೂಜ್ಯರು ಹಾಗೂ ಕಲಾವಿದರ ಕಾರ್ಯಕ್ರಮ ನಂತರ ಮುಂದುವರಿಸ್ತೇನೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.